ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಬ್ರಹ್ಮಗಂಟು ಕತೆಯ ಮುಂದಿನ ಸಂಚಿಕೆಯನ್ನು ಶುರು ಮಾಡೋಣ.
ಅಂದು ಸೋಮವಾರ ಅಮ್ಮು ಮನೆಗೆ ಬರುವುದಾಗಿ ಮೊದಲೇ ತಿಳಿಸಿದ್ದರಿಂದ ತನ್ನನ್ನು ಪಿಕ್ ಮಾಡಲು ನೀನೇ ಬರಬೇಕು ಎಂದು ಖುದ್ದಾಗಿ ಆರ್ಡರ್ ಮಾಡಿದ್ದರಿಂದ ಅಂದು ಆಫೀಸ್ಗೆ ರಜಾ ಹಾಕಿದ್ದ ಮೃತ್ಯು. ಬೆಳಿಗ್ಗೆ ಬೇಗ ಎದ್ದು ರೆಡಿಯಾಗಿ ಅವಳನ್ನು ಕರೆತರಲು ಏರ್ಪೋರ್ಟ್ ಕಡೆ ಕಾರ್ ಡ್ರೈವ್ ಮಾಡುತ್ತಿದ್ದವನ ಕಣ್ಣಿಗೆ ಗೌರವ್ ಬಿದ್ದಿದ್ದ. ಅಂದು ಅಧೀರಾ ಜೊತೆಯಲ್ಲಿ ಇದ್ದ ಹುಡುಗ ಇವನೇ ಎನ್ನುವುದು ಅರಿವಾಗುತ್ತಿದ್ದ ಹಾಗೆ ಕೋಪ ಜರ್ರೆಂದು ಏರಿತ್ತು. ಕಾರಿನಿಂದ ಇಳಿದು ನೇರವಾಗಿ ಅವನಿರುವಲ್ಲಿಗೆ ನಡೆದು ಗೌರವ್ ಕಾಲರ್ಗೆ ಕೈ ಹಾಕಿದ್ದ ಮೃತ್ಯು ರೌಡಿಯ ರೀತಿ. ಈ ರೀತಿ ಮಾಡಿದರೆ ಸೊಸೈಟಿಯಲ್ಲಿ ತನ್ನ ಮರ್ಯಾದೆ ಕಮ್ಮಿ ಆಗುತ್ತೆ ಅನ್ನೋದು ಗೊತ್ತಿದ್ದರೂ ಸಹ ಆ ಕ್ಷಣಕ್ಕೆ ಅದ್ಯಾವುದು ಮುಖ್ಯ ಎನಿಸಲಿಲ್ಲ. ತಾನು ಅಷ್ಟೆಲ್ಲ ಕಿರುಚಿ ರಂಪ ಮಾಡಿ ಬೈದು ಕೇಳಿದರೂ ತನ್ನ ಹಾಗೂ ಗೌರವ್ ಸಂಬಂಧ ಏನು ಅನ್ನೋದನ್ನು ಸ್ಪಷ್ಟವಾಗಿ ಹೇಳದೆ ಮನೆ ಬಿಟ್ಟು ಹೋದ ಅಧೀರಾಳ ಮೇಲೆ ತುಂಬಾನೇ ಕೋಪ ಬಂದಿತ್ತು ಅವನಿಗೆ. ಈಗ ಗೌರವನ್ನು ನೋಡಿದ ಕೂಡಲೇ ಅವಳ ಮೇಲೆ ಇರುವ ಕೋಪ ಇವನ ಕಡೆ ತಿರುಗಿತ್ತು. ಇತ್ತ ಕಡೆ ಹೂವಿನ ಅಂಗಡಿಯೊಂದರ ಮುಂದೆ ನಿಂತಿದ್ದ ಗೌರವ್ ಮುಖದಲ್ಲಿ ನೋವಿನ ಎಳೆಗಳು ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಅಂದಿನ ದಿನ ಅವನ ಜೀವನದಲ್ಲಿ ಮರೆಯಲಾಗದ ಕೆಟ್ಟ ದಿನವಾಗಿತ್ತು. ಇದೇ ದುಃಖದಲ್ಲಿ ಹೂ ಖರೀದಿಸುತ್ತಿದ್ದವನ ಕಾಲರನ್ನು ಯಾರೋ ಬಂದು ಹಿಡಿದುಕೊಂಡಾಗ ಗೊಂದಲದಲ್ಲಿ ಅವರ ಕಡೆ ನೋಡಿದ. ಅಲ್ಲಿ ನಿಂತಿದ್ದ ಮೃತ್ಯುಂಜಯನನ್ನು ನೋಡಿ ಅವನ ಮುಖ ಹೂವಿನ ರೀತಿ ಅರಳಿತು. ಅರೆ ಬಾವ, ನೀವಿಲ್ಲಿ? ಇಷ್ಟು ಬೆಳಗ್ಗೆ ಬೆಳಗ್ಗೆ ನಿಮ್ಮನ್ನು ಇಲ್ಲಿ ನೋಡ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅಚ್ಚರಿ, ಏನು ಒಬ್ಬರೇ ಬಂದಿದ್ದೀರಲ್ಲ, ನಮ್ಮಣ್ಣ ಬರಲಿಲ್ವಾ ಎಂದನು ನಗುತ್ತಲೆ. ಇನ್ನೇನು ಅವನ ಮುಖಕ್ಕೆ ಗುದ್ದಬೇಕು ಎಂದುಕೊಂಡಿದ್ದ ಮೃತ್ಯುಗೆ ಅವನ ಮಾತು ಕೇಳಿ ಆಶ್ಚರ್ಯವಾಗಿತ್ತು. ಅವನ ಕಾಲರ್ ಹಿಡಿದಿದ್ದ ಕೈಯನ್ನು ಸಡಿಲಗೊಳಿಸಿ, ನಾನು ಯಾರು ಅನ್ನೋದು ನಿನಗೆ ಗೊತ್ತಾ? ನಿನಗೆ ನನ್ನ ಪರಿಚಯ ಇದೆಯಾ? ಆದರೆ ನನಗೆ ನೀನು ಯಾರು ಅಂತ ಗೊತ್ತಿಲ್ವಲ್ಲ. ಇದಕ್ಕೂ ಮೊದಲು ನೀನು ನೋಡಿದ ನೆನಪು ಕೂಡ ಇಲ್ಲ ನನಗೆ. ಅಣ್ಣ ಅಂದರೆ ಯಾರು? ಯಾರ ಬಗ್ಗೆ ಕೇಳ್ತಾ ಇದ್ದೀಯಾ ಎಂದು ಗಡುಸಾಗಿಯೇ ಪ್ರಶ್ನೆ ಕೇಳಿದ ಮೃತ್ಯು. ಆದರೆ ಅವನ ಗಡುಸು ಗಂಭೀರ ಧ್ವನಿಗೆ ಹೆದರದವನು, ಏನು ಬಾವ ನೀವು ಯಾರಾದರೂ ಎದುರುಗಡೆ ಇರೋರನ್ನ ಹೆದರಿಸೋ ಥರ ಮಾತಾಡಿಸ್ತೀರಲ್ಲ, ಒಂದು ವೇಳೆ ನಮ್ಮಣ್ಣ ನಿಮ್ಮ ಬಗ್ಗೆ ನಿಮ್ಮ ಸ್ವಭಾವದ ಬಗ್ಗೆ ಮೊದಲೇ ಹೇಳಿರಲಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಹೆದರಿ ನಡುಗಿರುತ್ತಿದ್ದೆ ಅನಿಸುತ್ತೆ ಎಂದು ನಗುತ್ತಲೇ ಹೇಳಿ, ಸರಿ ಇಲ್ಲೇ ಹತ್ತಿರದಲ್ಲಿ ನಮ್ಮ ಮನೆ ಇದೆ, ಬನ್ನಿ ಹೋಗೋಣ ಎಂದು ಕರೆದನು. ಆದರೆ ಅವನ ನಗು ನೋಡಿ ಮೃತ್ಯುಂಜಯನ ಕೋಪ ಮತ್ತಷ್ಟು ಜಾಸ್ತಿಯಾಗುತ್ತಿತ್ತು. ಮನೆಗೆ ಹೋಗೋದು ಆಮೇಲೆ, ಮೊದಲು ನೀನು ಯಾರು ಅನ್ನೋದನ್ನು ಹೇಳು, ನಿಮ್ಮಣ್ಣ ನನ್ನ ಬಗ್ಗೆ ಏನು ಹೇಳಿದ್ದಾನೆ ಎಂದು ಇನ್ನಷ್ಟು ಕೋಪದಲ್ಲಿ ಕೇಳಿದರೆ ಗೌರವ್ಗೆ ಅವನ ನಡವಳಿಕೆ ವಿಚಿತ್ರವೆನಿಸಿತು. ಇಲ್ಲೇನೋ ಸರಿ ಇಲ್ಲ ಎಂದು ಅನಿಸಿದಾಗ ಗೌರವ್ ಕೂಡ ಗಂಭೀರವಾಗಿದ್ದನು. ನನ್ನ ಹೆಸರು ಗೌರವ್, ಅಧೀರಾಳ ಚೈಲ್ಡ್ಹುಡ್ ಫ್ರೆಂಡ್. ನನ್ನ ಅಣ್ಣ ಅನ್ನೋದು ಮಿಸಸ್ ಅಧೀರ ಮೃತ್ಯುಂಜಯಗೆ ಎಂದವನ ಮಾತು ಕೇಳಿ ಮೃತ್ಯುವಿನ ಹುಬ್ಬುಗಳು ಗೊಂದಲದಲ್ಲಿ ಕೂಡಿಕೊಂಡವು. ರಸ್ತೆಯಲ್ಲಿ ನಿಂತು ಮಾತಾಡೋದು ಸರಿಯಲ್ಲ, ಬನ್ನಿ ಮನೆಗೆ ಹೋಗೋಣ ಎಂದು ಗೌರವ್ ಮುಂದೆ ಹೊರಟರೆ ಗೊಂದಲದಲ್ಲಿಯೇ ಅವನನ್ನು ಹಿಂಬಾಲಿಸಿದ ಮೃತ್ಯು. ಮನೆಗೆ ಬಂದ ನಂತರ ಇಬ್ಬರಲ್ಲೂ ಮೌನ ಆವರಿಸಿತು. ಎಲ್ಲಿಂದ ಹೇಗೆ ಮಾತು ಶುರು ಮಾಡೋದು ಎನ್ನುವುದು ತಿಳಿಯದೆ ಸುಮ್ಮನೆ ಕುಳಿತಿದ್ದರು. ಆದರೆ ಮೃತ್ಯುವಿನ ತಲೆ ಗೊಂದಲದ ಗೂಡಾಗಿತ್ತು. ಇವನು ಅಧೀರಾಳನ್ನ ಕರೆದ ರೀತಿಗೂ ತನಗೆ ಬಂದ ಫೋಟೋಗೂ ಒಂದಕ್ಕೊಂದು ಸಂಬಂಧನೇ ಇಲ್ಲ ಅನ್ನಿಸ್ತಿದೆ. ಅಷ್ಟಕ್ಕೂ ಆ ಫೋಟೋ ನನ್ನ ಫೋನ್ಗೆ ಕಳಿಸಿದ್ಯಾರು, ಯಾಕೆ? ಈ ಫೋಟೋನ ಇವನಿಗೆ ತೋರಿಸಿ ಇದೆಲ್ಲ ಏನು ಅಂತ ಕೇಳೋದು ದೊಡ್ಡ ವಿಷಯ ಅಲ್ಲ. ಆದರೆ ಈ ರೀತಿ ಕೇಳ್ತಾ ಇದ್ದೀರಲ್ಲ, ನಿಮ್ಮ ಹೆಂಡತಿ ಮೇಲೆ ನಂಬಿಕೆ ಇಲ್ವಾ ಅಂತ ಕೇಳಿಬಿಟ್ರೆ? ಮೊದಲೇ ಅವಳ ಜೊತೆ ಜಗಳ ಆಡಿ ಆಚೆ ಹಾಕಿದ್ದೀನಿ, ಈಗ ಈ ವಿಷಯ ಗೊತ್ತಾದರೆ ನನ್ನ ಬಗ್ಗೆ ಏನು ತಿಳ್ಕೊಳ್ಳಲ್ಲ. ಛೇ, ಅವತ್ತು ಕೋಪದ ಕೈಗೆ ಬುದ್ಧಿ ಕೊಡೋದ್ರ ಬದಲು ನಿಧಾನವಾಗಿ ಯೋಚನೆ ಮಾಡಿ ಸಮಾಧಾನವಾಗಿ ಅವಳ ಹತ್ರನೇ ಮಾತಾಡಿ ಕ್ಲಿಯರ್ ಮಾಡ್ಕೋಬೇಕಾಗಿತ್ತು. ಆಗ ಇವನ ಮುಂದೆ ಈ ರೀತಿ ಕೂತ್ಕೊಳ್ಳೋ ಸಂದರ್ಭನೇ ಬರ್ತಾ ಇರಲಿಲ್ಲ. ಈ ಸಿಚುವೇಶನ್ ತುಂಬ ಆಕ್ವರ್ಡ್ ಥರ ಅನ್ನಿಸ್ತಾ ಇದೆ ಎಂದು ಮನಸ್ಸಿನಲ್ಲಿಯೇ ಮಾತಾಡಿಕೊಂಡು ಕುಳಿತಿದ್ದ ಮೃತ್ಯು. ಅಷ್ಟರಲ್ಲೇ ಗೌರವೇ ಮೌನ ಮುರಿದು ಮಾತಿಗಿಳಿದನು. ಹೇಳಿ ಬಾಬಾಜಿ, ನನ್ನ ನೋಡಿ ಯಾಕೆ ಹಾಗೆ ರಿಯಾಕ್ಟ್ ಮಾಡಿದ್ರಿ? ಕೋಪದಲ್ಲಿ ನನ್ನ ಕಾಲರ್ ಹಿಡ್ದಿದ್ಯಾಕೆ? ನನ್ನ ಮೇಲೆ ಯಾವ ವಿಷಯಕ್ಕಾದರೂ ಕೋಪ ಇದೆಯಾ ನಿಮಗೆ? ಆದರೆ ನಿಮ್ಮ ಎಕ್ಸ್ಪ್ರೆಷನ್ ನೋಡಿದ್ರೆ ನಿಮಗೆ ನಾನು ಯಾರು ಅನ್ನೋದು ಗೊತ್ತಿಲ್ಲ. ಹೀಗಿರುವಾಗ ನನ್ನ ಮೇಲೆ ಅಂತ ಕೋಪ ಏನಿರೋಕ್ಕೆ ಸಾಧ್ಯ? ನೋಡಿ, ಏನೇ ಇದ್ದರೂ ಯಾವುದೇ ಮುಚ್ಚು ಮರೆ ಇಲ್ಲದೆ ಕೇಳಿ. ಯಾವುದೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ನಮ್ಮ ಸಂಬಂಧ ಹಾಳಾಗೋದು ನಂಗಿಷ್ಟ ಇಲ್ಲ ಎಂದು ಹೇಳಿ ಗಂಭೀರವಾಗಿ ಕುಳಿತಿದ್ದ.
ಅವನ ಮಾತು ಕೇಳಿದ ಮೇಲೆ ಅಧೀರ ಇವನಿಗೆ ಯಾವ ವಿಷಯ ಕೂಡ ತಿಳಿಸಿಲ್ಲ ಅನ್ನೋದು ಅರ್ಥವಾಗಿತ್ತು. ಅದು ನಿಮಗೆ ಅಧೀರ ಹೇಗೆ ಪರಿಚಯ? ಬಾಲ್ಯ ಸ್ನೇಹ ಅಂದರೆ ಹೇಗೆ ಅರ್ಥ ಆಗಲಿಲ್ಲ. ಅಷ್ಟಕ್ಕೂ ಅವಳನ್ನು ಅಕ್ಕ ಅನ್ನೋದ್ರ ಬದಲು ಅಣ್ಣ ಅಂತ ಯಾಕೆ ಕರೆಯೋದು ಎಂದು ಸುದ್ದಿ ಬಳಸಿ ಕೇಳುತ್ತಿದ್ದನು. ಆದರೆ ಅವನು ನೇರವಾಗಿ ವಿಷಯಕ್ಕೆ ಬರಲು ಹಿಂಜರಿಯುತ್ತಿದ್ದಾನೆ ಅನ್ನೋದು ಅವನ ಮಾತಿನಲ್ಲೇ ಗೌರವ್ಗೆ ತಿಳಿಯಿತು. ಬಾವಾಜಿ, ಇದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಮೊದಲು ನಿಮ್ಮ ಮನಸ್ಸಲ್ಲಿ ಕೊರೀತಿರೋ ಪ್ರಶ್ನೆ ಏನು ಅಂತ ಕೇಳಿ. ನನ್ನ ವಿಷಯದಿಂದ ಗಂಡ ಹೆಂಡತಿ ಮಧ್ಯೆ ಮನಸ್ತಾಪ ಬರೋದು ನಂಗೆ ಇಷ್ಟ ಇಲ್ಲ. ಎಲ್ಲರ ಖುಷಿಯನ್ನು ಬಯಸೋ ಅಧೀರ ಯಾವಾಗಲೂ ಸಂತೋಷವಾಗಿರಬೇಕು ಅನ್ನೋದು ನನ್ನ ಆಸೆ. ಹಾಗೆ ನಮ್ಮ ಸಂಬಂಧದಲ್ಲಿ ಇರುವುದು ಪರಿಶುದ್ಧವಾದ ಸ್ನೇಹ ಅಷ್ಟೆ, ಅದನ್ನು ಮೀರಿ ಬೇರೇನೂ ಇಲ್ಲ. ನಿಮಗೆ ನನ್ನ ಹಾಗೂ ಅಧೀರ ಬಗ್ಗೆ ಏನಾದರೂ ಅನುಮಾನ ಇದೆಯಾ? ಇದೇ ಕಾರಣಕ್ಕೆ ನನ್ನ ಮೇಲೆ ಕೋಪ ಬಂದಿರೋದಾ ಎಂದು ನೇರವಾಗಿ ಕೇಳಿದರೆ ತಬ್ಬಿಬ್ಬಾದನು ಮೃತ್ಯು. ಮತ್ತೆ ಗೌರವೇ ಮಾತು ಮುಂದುವರೆಸಿ, ನಾನು ಅಧೀರ ರೆಸ್ಟೋರೆಂಟ್ನಲ್ಲಿದ್ದಾಗ ಅಲ್ಲಿ ನೀವು ಸಹ ಇದ್ದಿದ್ದನ್ನು ನಾನು ಕೂಡ ನೋಡಿದೆ. ಆದರೆ ನೀವು ಯಾವುದೋ ಮುಖ್ಯವಾದ ಕೆಲಸದ ಮೇಲೆ ಬಂದಿದ್ದೀರಾ ಅಂತ ಮಾತಾಡಿಸ್ಲಿಲ್ಲ ಅಷ್ಟೆ. ಆ ಟೈಮ್ನಲ್ಲಿ ಅಧೀರ ನನ್ನ ಜೊತೆ ಇದ್ಲು ಅಂತ ನನ್ನ ಮೇಲೆ ಕೋಪ ಬಂದಿದ್ಯನಾ ಎಂದನು. ಅವನು ಇಷ್ಟೆಲ್ಲ ಕೇಳಿದ ಮೇಲೆ ನಿಜ ಮುಚ್ಚಿಟ್ಟು ಯಾವ ಪ್ರಯೋಜನ ಕೂಡ ಇಲ್ಲ ಎಂದು ನಿಟ್ಟುಸಿರು ಬಿಟ್ಟವನು ತನ್ನ ಫೋನಿನಲ್ಲಿ ಇದ್ದ ಅವರಿಬ್ಬರ ಫೋಟೋವನ್ನು ತೋರಿಸಿದನು. ಈ ಫೋಟೋಸ್ ನೋಡಿ, ನಿಮ್ಮಿಬ್ಬರ ಬಗ್ಗೆ ಅನುಮಾನ ಬಂದಿದ್ದೇನೋ ನಿಜ, ಆದರೆ ನಿಮ್ಮ ಮಾತು ಕೇಳಿದ ಮೇಲೆ ಯಾವ್ದು ನಿಜ, ಯಾವ್ದು ಸುಳ್ಳು, ಯಾವ್ದು ಸತ್ಯ, ಯಾರನ್ನು ನಂಬಬೇಕು, ಯಾರನ್ನು ನಂಬಾರ್ದು ಏನೂ ತಿಳಿತಿಲ್ಲ. ತಲೆ ಕೆಟ್ಟು ಚಿತ್ರಾನ್ನ ಆಗಿದೆ. ಪ್ಲೀಸ್ ಇರೋ ವಿಷಯನ ಮುಚ್ಚಿಡದೆ ನೇರವಾಗಿ ಹೇಳಿ ಎಂದು ಕೇಳಿಕೊಂಡನು. ಮೃತ್ಯು ತೋರಿಸಿದ ಫೋಟೋ ನೋಡಿ ಗೌರವ್ಗೆ ಅಂದಿನ ದಿನ ನೆನಪಾಗಿ ದುಃಖವಾಯಿತು. ಅಧೀರಾಳನ್ನು ಅಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿ ಎಂದೂ ನೋಡಿರಲಿಲ್ಲ ಅವನು. ನಿಟ್ಟುಸಿರು ಬಿಟ್ಟು ಸುಧಾರಿಸಿಕೊಂಡವನು, ಈಗ ನಿಮಗೆ ನನ್ನ ಅಧೀರ ಸ್ನೇಹ ಹೇಗಾಯಿತು, ನಮ್ಮಿಬ್ಬರ ಸಂಬಂಧ ಏನು ಅನ್ನೋದ್ರ ಬಗ್ಗೆ ಮೊದಲು ಹೇಳಬೇಕಾ ಅಥವಾ ಈ ಫೋಟೋದ ಬಗ್ಗೆ ಹೇಳಬೇಕಾ ಕೇಳಿದನು. ಆದರೆ ಮೃತ್ಯುಗೆ ಆ ಫೋಟೋದ ಬಗ್ಗೆ ಕೇಳುವುದಕ್ಕಿಂತ ಅವರಿಬ್ಬರ ಸಂಬಂಧದ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲ ಜಾಸ್ತಿ ಇತ್ತು. ಮೊದಲು ನಿಮ್ಮಿಬ್ಬರು ಫ್ರೆಂಡ್ಶಿಪ್ ಬಗ್ಗೆ ಹೇಳಿ ಎಂದು ಕುಳಿತನು. ಅಧೀರ ತನಗೆ ಇಷ್ಟ ಇಲ್ಲ ಅಂದುಕೊಂಡೆ ಅವಳ ಬಗ್ಗೆ ತೀರದ ಆಸಕ್ತಿ ಬೆಳೆಸಿಕೊಂಡಿದ್ದ. ಜೊತೆಗೆ ತನ್ನನ್ನು ಬಿಟ್ಟು ಬೇರೆ ಹುಡುಗರ ಜೊತೆ ನೋಡಿದರೂ ಸಹಿಸದೇ ಇರುವಷ್ಟು ಹೊಟ್ಟೆ ಕಿಚ್ಚು ಕೂಡ ಇತ್ತು. ಅವಳು ತನ್ನ ಜೊತೆ ಮಾತ್ರ ಇರಬೇಕು, ಮಾತಾಡಬೇಕು ಎಂದೆಲ್ಲ ಕೋಪ ಮಾಡಿಕೊಳ್ಳುತ್ತಿದ್ದವನಿಗೆ ಇದೆಲ್ಲ ಪ್ರೀತಿಯ ಲಕ್ಷಣಗಳು ಎನ್ನುವುದು ಅರ್ಥವಾಗುತ್ತಿರಲಿಲ್ಲ ಅಷ್ಟೆ. ನಂತರ ಗೌರವ್ ತನ್ನ ಮಾತು ಶುರು ಮಾಡಿದ. ನನ್ನ ಹೆಸರು ಸೂರ್ಯನಾರಾಯಣ.
ಮತ್ತೆ ಗೌರವ್ ಅಂದ್ರಿ? ಮಧ್ಯದಲ್ಲಿ ಕೇಳಿದ ಮೃತ್ಯು. ಅಪ್ಪ ಅಮ್ಮ ಇಟ್ಟ ಹೆಸರು ಸೂರ್ಯನಾರಾಯಣ ಅಂತಾನೆ, ಆದರೆ ನಿಮ್ಮ ಹೆಂಡ್ತಿನೇ ಗೌರವ್ ಅಂತ ನಾಮಕರಣ ಮಾಡಿದ್ದು ಎಂದು ನಕ್ಕು, ಏನು ಗೊತ್ತಾ ಬಾಬಾಜಿ, ನಾನು ಅವಳಿಗೆ ಸಿಕ್ಕ ಹೊಸತರಲ್ಲಿ ಅವಳು ಎಷ್ಟು ಕೇಳಿದರೂ ನಾನು ನನ್ನ ಹೆಸ್ರು ಹೇಳಿರಲಿಲ್ಲ ಅಂತ ಕೋಪ ಮಾಡಿಕೊಂಡು ಅವಳೇ ಈ ಹೆಸರನ್ನು ಇಟ್ಟಿದ್ದು. ಏನು ಗೊತ್ತಾ, ಚಿಕ್ಕ ವಯಸ್ಸಿಂದಲೂ ರೌಡಿ ಥರನೇ ಆಡ್ತಾ ಇದ್ದಿದ್ದವಳು. ಯಾವುದೋ ಒಂದು ಕಾರಣಕ್ಕೆ ನನಗೆ ಹೊಡೆದ್ಬಿಟ್ಲು ಅಂತ ಅವಳ ಜೊತೆ ಮಾತಾಡೋದನ್ನು ಬಿಟ್ಬಿಟ್ಟಿದ್ದೆ ನಾನು. ಅದೇ ವಿಷಯಕ್ಕೆ ಅವಳ ಮೇಲೆ ಕೋಪ ಮಾಡ್ಕೊಂಡು ಜಗಳ ಮಾಡ್ತಾಯಿದ್ದೆ. ಆಗೆಲ್ಲ ಅವಳೇ ಸಮಾಧಾನ ಮಾಡಿ ತಾಯಿ ಥರ ಪ್ರೀತಿ ತೋರಿಸೋಳು. ಕೆಲವೊಮ್ಮೆ ಪ್ರೀತಿಯಿಂದಲೇ ಬೈಯೋಳು, ಇನ್ನು ಕೆಲವೊಮ್ಮೆ ಅಮ್ಮನ ಥರ ಕೈ ತಿನ್ಸೋಳು, ಮಡಿಲಲ್ಲಿ ಮಲಗಿಸ್ಕೊಳ್ಳೋಳು, ಅಪ್ಪನ ಹಾಗೆ ಧೈರ್ಯ ಹೇಳೋಳು, ಆತ್ಮವಿಶ್ವಾಸ ತುಂಬೋಳು, ಅಕ್ಕನ ಹಾಗೆ ನನ್ನ ಮೇಲೆ ಅಧಿಕಾರ ಚಲಾಯಿಸೋಳು, ಚಿಕ್ಕ ಪುಟ್ಟ ತಪ್ಪಿಗೆ ತಲೆ ಮೇಲೆ ಮುಟ್ಕೋಳು, ಕೆಲವೊಮ್ಮೆ ತಂಗಿಯ ಹಾಗೆ ಜಗಳಕ್ಕೆ ಕೂಡ ಬರೋಳು. ಬೇಕು ಬೇಕು ಅಂತ ಅಪ್ಪ ಅಮ್ಮನ ಹತ್ರ ಸುಳ್ಳು ಹೇಳಿ ಬೈಸಿದ್ದೂ ಇದೆ. ಅವರು ನನಗೆ ಬೈವಾಗ ಅವಳಿಗೇನೋ ಖುಷಿ, ನನ್ನ ನೋಡಿ ಅಣುಕಿಸಿ ನಗೋಳು. ಒಟ್ಟಾರೆ ಹೇಳಬೇಕು ಅಂದರೆ ಅಪ್ಪ, ಅಮ್ಮ, ಅಕ್ಕ, ತಂಗಿ, ಅಣ್ಣ ಎಲ್ಲವೂ ಅವಳೊಬ್ಬಳೇ ಆಗಿದ್ಲು ನನಗೆ ಎಂದು ಚಿಕ್ಕ ವಯಸ್ಸಿನಿಂದೆಲ್ಲ ನೆನೆಸಿಕೊಂಡು ಗೌರವ್ ಹೇಳುತ್ತಿದ್ದರೆ, ಮೃತ್ಯು ತಾನೂ ಹಾಗೆ ತನ್ನ ಅಣ್ಣ ಚಿಕ್ಕ ವಯಸ್ಸಲ್ಲಿ ಇದೇ ಥರ ಇದ್ದು ಅಲ್ವಾ ಎಂದುಕೊಂಡು ತನ್ನ ಅಣ್ಣನ ಜೊತೆ ಕಳೆದ ಆ ಸುಂದರ ಕ್ಷಣಗಳನ್ನು ನೆನೆಸಿಕೊಂಡು ಮೆಲುಕು ಹಾಕುತ್ತಿದ್ದವನಿಗೆ ಯಾವುದೋ ಒಂದು ವಿಷಯ ನೆನಪಾಗಿ ಜೋರಾಗಿ ನಗೋದಕ್ಕೆ ಶುರು ಮಾಡಿದರೆ ಗೌರವ್ಗೆ ಆಶ್ಚರ್ಯವಾಗಿತ್ತು. ನನ್ನ ಗಂಡ ಸಿಡುಕ್ಮೂತಿ ಸಿದ್ದಪ್ಪ, ಅವನಿಗೆ ನಗೋದಕ್ಕೂ ಬರಲ್ಲ, ಇದುವರೆಗೂ ಅವನು ನಕ್ಕಿರೋದನ್ನು ಒಂದು ಸಾರಿನೂ ನೋಡೇ ಇಲ್ಲ ಎಂದು ಅಧೀರ ಫೋನ್ ಮಾಡಿದಾಗೆಲ್ಲ ಹೇಳ್ತಿದ್ಲು. ಆದರೆ ಇಂದು ಮೃತ್ಯು ಮನ್ಸು ಬಿಚ್ಚಿ ನಗುತ್ತಿದ್ದದ್ದನ್ನು ನೋಡಿ ಗೌರವ್ಗೆ ಆಶ್ಚರ್ಯದ ಜೊತೆಗೆ ಖುಷಿ ಕೂಡ ಆಗಿತ್ತು. ಮೃತ್ಯು ಇಷ್ಟು ಜೋರಾಗಿ ನಗೋದನ್ನು ಅಧೀರ ಏನಾದರೂ ನೋಡಿದ್ರೆ ಇಲ್ಲೇ ತಲೆ ಸುತ್ತ ಬಿದ್ದೋಗ್ತಾಳೆ ಎಂದು ಮನಸ್ಸಲ್ಲಿಯೇ ಅಂದುಕೊಂಡ ಗೌರವ್. ಬಾಬಾಜಿ, ಇಷ್ಟು ನಗೋ ಅಂಥದ್ದು ಈಗ ನಾನೇನು ಹೇಳಿದೆ ಎಂದು ಕೇಳಿದನು. ಏನಿಲ್ಲ, ನಾನು ಕೂಡ ನನ್ನ ಅಣ್ಣನ ಜೊತೆ ಚಿಕ್ಕ ವಯಸ್ಸಲ್ಲಿ ಇದೇ ಥರ ಆಡ್ತಾ ಇದ್ದಿದ್ದು. ಅವನನ್ನು ಕಾಡಿಸೋದು, ಚೇಡ್ಸೋದು, ಗೋಳುಯ್ಕೊಳ್ಳೋದು ಅಂದರೆ ನನಗೆ ತುಂಬ ಇಷ್ಟ. ಅದೆಲ್ಲ ನೆನಪಾಗಿ ನಗು ಬಂತು ಅಷ್ಟೆ ಎಂದು ಹೇಳಿದವನಿಗೆ ಸೂರ್ಯನ ನೆನಪಾಗಿತ್ತು. ಕಣ್ಣಂಚಿನಲ್ಲಿ ಬಂದ ಕಣ್ಣೀರನ್ನು ಒರೆಸಿಕೊಂಡು ನೀವು ಕಂಟಿನ್ಯೂ ಮಾಡಿ ಎಂದು ಕುಳಿತ.
ನಿಜ ಹೇಳಬೇಕಂದ್ರೆ ಅಂದು ಅಧೀರ ಇರಲಿಲ್ಲ ಅಂದರೆ ಇವತ್ತು ಹುಚ್ಚ ಆಗಿರ್ತಿದ್ದೆ ನಾನು. ಜೊತೆಗೆ ಈ ಭೂಮಿ ಮೇಲಿನ ಋಣ ಮುಗಿದು ಯಾವುದೋ ಕಾಲ ಆಗಿರ್ತಿತ್ತು. ನಮ್ಮ ಅಪ್ಪನ ಹೆಸರು ನಾರಾಯಣ, ಅಮ್ಮ ರೂಪ, ಇದ್ದಿದ್ದು ಒಬ್ಬಳೇ ಒಬ್ಳು ಮುದ್ದಿನ ತಂಗಿ ಶ್ರಾವ್ಯ ಎಂದು ಮಾತು ನಿಲ್ಲಿಸಿದವನ ಗಂಟಲು ಉಬ್ಬಿ ಬಂದಿತ್ತು. ಕಣ್ಣುಗಳು ಕ್ಷಣದಲ್ಲಿ ತುಂಬಿ ಬಂದವು. ಗೋಡೆಯ ಮೇಲೆ ಹೂವಿನ ಹಾರ ಹಾಕಿದ್ದ ಫೋಟೋದ ಕಡೆ ನೋಡಿ ದುಃಖಿಸಿದನು. ಅದನ್ನು ನೋಡಿದ ಮೃತ್ಯು ಅವನ ಕೈ ಮೇಲೆ ತನ್ನ ಕೈಯಿಟ್ಟು ಅವನನ್ನು ಸಮಾಧಾನ ಮಾಡುವ ರೀತಿ. ವರ್ಷಕ್ಕೆ ಒಮ್ಮೆ ಆಗುವ ಊರ ಜಾತ್ರೆಗೆ ನಮ್ಮ ಕುಟುಂಬದವರೆಲ್ಲ ಶಿವಪುರಿಗೆ ಹೋಗಿದ್ದು. ಆಗ ಏನಾಯಿತು ಅಂದರೆ ಎಂದವನು ತನ್ನ ಫ್ಲ್ಯಾಶ್ ಬ್ಯಾಕ್ ಹೇಳಲು ಶುರು ಮಾಡಿದ. ಮುಂದುವರಿಯುವುದು. ಮುಂದಿನ ಎಪಿಸೋಡ್ನಲ್ಲಿ ಅಧೀರಾ ಹಾಗೂ ಗೌರವ್ ಇಬ್ಬರ ಚೈಲ್ಡ್ಹುಡ್ ಸ್ಟೋರಿ ಬರುತ್ತೆ. ಒಂದು ಚಿಕ್ಕ ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ಇದೆ, ಅದನ್ನು ಮುಗಿಸಿದ ಮೇಲೆ ಮತ್ತೆ ವಾಸ್ತವಕ್ಕೆ ಬರೋಣ. ಕತೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು.